ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅವರ ಕಡೆಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಗೆಲ್ಲ ತಿಳಿದಿರ್ಬೋದು, ನಮ್ಮ ಶಾಲೆಯಲ್ಲಿ ಆ, ಪ್ರತಿದಿನ ವಾರ್ತಾಪತ್ರಿಕೆ ಬರ್ತೈತೆ ತಾನೆ? ಬರ್ತೈತಾ ಇಲ್ಲ? ಆ ಪತ್ರದ ಹೆಸರೇನ್ ಗೊತ್ತಾ? ಹಾ, ಅದರಲ್ಲಿ ಒಂದು ಕಂಟೆಂಟ್ ಅಂತ ಕೊಟ್ಟಿರ್ತಾರೆ. ಅದ್ರಲ್ಲಿ ಏನಿದೆ ಅಂದ್ರೆ ವಿದ್ಯಾರ್ಥಿ ಉದ್ಯೋಗ ಮಿತ್ರ. ಸರ್ ಹೇಳ್ದಾಗೆ ಅದ್ರಲ್ಲೊಂದು ವಿದ್ಯಾರ್ಥಿ ಉದ್ಯೋಗ ಮಿತ್ರ ಅಂತ ಐತೆ. ಈ ಪತ್ರಿಕೆಯಲ್ಲಿ ಹತ್ತನೇ ತರಗತಿ ಸಂಬಂಧಪಟ್ಟಂತೆ ಎಲ್ಲಾ ಪ್ರಶ್ನೆ ಮತ್ತು ಉತ್ತರಗಳನ್ನು ನೀಡಲಾಗ್ತಾ ಇದೆ. ಕೊಡ್ತಾ ಇದ್ದಾರಾ ಇಲ್ವಾ? ಅದರಿಂದ ನಿಮ್ಗೆ ತುಂಬಾ ಅನುಕೂಲವಾಗ್ತಾ ಇದೆ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು.
ನಮಗೆ ಅಲ್ಲ, ನಿಮ್ಗಲ್ಲ, ನಮಗೆ.
ಅದರಲ್ಲಿ ನಿಮ್ಗೆ ಒಂದೊಂದು ಆಕ್ಟಿವಿಟಿಗಳನ್ನ ಕೊಡ್ತಾ ಇದ್ದಾರಾ ಇಲ್ವಾ? ಅದರಿಂದ ನೀವು ಅಂಕಗಳನ್ನು ಗಳಿಸ್ತಾ ಇದ್ದೀರಾ ತಾನೆ? ಅದರಿಂದ ನಾವು ಆ, ಈ ಕ್ಲಸ್ಟರ್ ಈ ಟ್ರಸ್ಟ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಸಹ ಚಿತ್ರಗಳ ಮೇಲೆ ಬಿಡಿಸ್ಬೇಕು, ನಾನು ಹಾಕ್ಬೇಕು, ಈ ಪೇಪರಲ್ಲಿ ನನ್ನ ಚಿತ್ರ ಹೋಗ್ಬೇಕು ಅಂತ ಆಸಕ್ತಿ ಇದ್ರೆ ನೀವು ಸಹ ಅಲ್ಲಿ ಸ್ಟೂಡೆಂಟ್ ಮಿತ್ರ ಅನ್ನೋ ಒಂದು ಜಿಮೇಲ್ ಇರ್ತೈತೆ, ಅದರಲ್ಲಿ ನೀವು ಬಿಡಿಸಿರೋ ಚಿತ್ರಗಳನ್ನ ಕಳಿಸಿದ್ರೆ ನೀವು ಬಿಡಿಸಿರೋ ಚಿತ್ರಗಳು ಸಹ ನ್ಯೂಸ್ ಪೇಪರಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮತ್ತು ಅದರಲ್ಲಿ ಮುಂಜಾನೆ ಮಾತುಗಳನ್ನು ಸಹ ಕೊಡ್ತಾ ಇದ್ದಾರೆ. ಆ ಮಾತುಗಳು ಎಷ್ಟು ಸ್ಪಷ್ಟವಾಗಿದೆ ಅಂದ್ರೆ ಅದರಿಂದ ನಾನು ಪ್ರೇರಿತ ಪ್ರೇರಿತಳಾಗಿದ್ದೇನೆ. ನನ್ಗೆ ಅಂತೂ ಅದ್ರಲ್ಲಿ ಬರುವ ಒಂದು ಯಾವ್ದದು ಪದಮಿತ್ರ ಅಂತ ನೀವು ಆಡ್ತಾ ಇದ್ದೀರಾ, ನೀವು ಪೇಪರಲ್ಲಿ ಬರೋದು ಮಾಡಿದ್ದೀರಾ ಇಲ್ಲ ಯಾರಾದ್ರೂ? ನಾನು ಫ್ರೀ ಇರೋ ಟೈಮಲ್ಲಂತೂ ಪೇಪರ್ಗಳನ್ನ ಎತ್ಕೊಂತೀನಿ, ಅದ್ರಲ್ಲಿ ಬರೋ ಪದಮಿತ್ರಗಳನ್ನ ಹುಡುಕ್ತೀನಿ, ಬರೀತೀನಿ. ನಾಳೆ ಬರೋ ಪೇಪರ್ ಅಲ್ಲಿ ನಾನು ಹುಡುಕಿರೋ ಇವತ್ತು ಬರ್ದಿರೋ ಪದಮಿತ್ರದ್ದು ಉತ್ತರಗಳನ್ನಿರುತ್ತೆ. ಸರಿನಾ ತಪ್ಪಾ ಅಂತ ನಾನೇ ಅಂದ್ರೆ ನನ್ಗೆ ನಾನೇ ರಿವ್ಯಾಲ್ಯೂಯೇಷನ್ ಮಾಡ್ಕೊಂತೀನಿ. ಅಂದ್ರೆ ಜನರು ಇದರಲ್ಲಿ ಆಸಕ್ತಿ ಇರ್ಬೇಕಂತ ಕೊಂಡ್ಕೊಳ್ತಾ ಇದ್ರೆ, ಆದ್ರೆ ನಮ್ಗೆ ಹೊಸಕೋಟೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಅವರ ಕಡೆಯಿಂದ ಉಚಿತವಾಗಿ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯಕ್ಕಾಗಿ ನಾವು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ನಾವೇನ್ ತಿಳ್ಕೊಬೇಕು, ಎಲ್ಲಾ ಜ್ಞಾನವನ್ನು ಈ ಪತ್ರಿಕೆಯವರು ತಿಳಿಸ್ತಾ ಇದ್ದಾರೆ. ಕೆಲಸ ಇಲ್ದವ್ರಿಗೆ ಸರ್ ಹೇಳ್ದಾಗೆ ಉದ್ಯೋಗವನ್ನು ಕಲ್ಪಿಸಿ ಕೊಡ್ತಾ ಇದೆ. ಮತ್ತು ಅದರಲ್ಲಿ ಲಾಸ್ಟ್ ನೀವು ಪೇಪರ್ ಓದ್ತಿರಲ್ಲ, ಲಾಸ್ಟ್ ಅಲ್ಲಿ ಒಂದು ಗೂಗ್ಲಿ ಅಂತ ಒಂದಿರುತ್ತೆ. ಅದರಲ್ಲಿ ಪ್ರಶ್ನೆಗಳನ್ನು ಕೊಡ್ತಾ ಇದ್ದಾರೆ, ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಅದರಿಂದ ನಾವು ಎಲ್ಲ ಅವ್ರು ಏನ್ ಕೊಡ್ತಾ ಇದ್ದಾರೆ ಅಷ್ಟು ಜ್ಞಾನವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.